ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ನಾಲ್ಕನೇ ಮನೆ ಅಂದರೆ ಸುಖಭಾವದ ಬಗ್ಗೆ ತಿಳ್ಕೊಳ್ಳೋಣ. ಇವತ್ತಿನ ಟಾಪಿಕ್ ಅಂದರೆ ಜಾತಕದಲ್ಲಿ ನಾಲ್ಕನೇ ಮನೆ ಅಂದರೆ ಸುಖಭಾವ. ನಾವು ಹಿಂದಿನ ವಿಡಿಯೋದಲ್ಲಿ ಲಗ್ನಭಾವ ಮತ್ತು ಎರಡನೇ ಮನೆ ಧನಭಾವ ಮತ್ತು ಪರಾಕ್ರಮ ಭಾವಗಳ ಬಗ್ಗೆ ವಿಡಿಯೋ ಮಾಡಿದ್ದೇವೆ. ಇವತ್ತು ಮನೆಯಲ್ಲ ನಾಲ್ಕನೇ ಮನೆ ಸುಖಭಾವ ಅಂದರೆ ನಾಲ್ಕನೇ ಮನೆ, ಇದರ ಬಗ್ಗೆ ನೋಡೋಣ. ನಾಲ್ಕನೇ ಮನೆ ಅಂತ ಹೇಳಿದ್ರೆ ಯಾವುದೇ ಒಂದು ಲಗ್ನದಿಂದ ನಾಲ್ಕನೇ ಮನೆ ಅಂದರೆ ಉದಾಹರಣೆಗೆ ಇದು ಮೇಷ ಲಗ್ನ ಆಗಿದ್ದರೆ 1 2 3 4, ಇಲ್ಲಿ ನಾಲ್ಕನೇ ಮನೆ ಕಟಕ ಆಗುತ್ತೆ. ಇದೇ ಥರ ನೀವು ಯಾವುದೇ ಒಂದು ಲಗ್ನ ಆದರೂ ಕೂಡ ಆ ಲಗ್ನದಿಂದ ನಾಲ್ಕನೇ ಮನೆ, ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳಿ, ವೃಶ್ಚಿಕ ಲಗ್ನ ಅಂತ ತಿಳ್ಕೊಳ್ಳಿ, ನಾಲ್ಕನೇ ಮನೆ 1 2 3 4 ಇದು ಕುಂಭ ಆಗುತ್ತೆ. ಈ ಥರ ನಿಮಗೆ ಭಾವಗಳ ಬಗ್ಗೆ ವಿಡಿಯೋ ಬೇಕಿದ್ದರೆ ಹಿಂದಿನ ನೋಡೋದಲ್ಲಿ ನೋಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಾಲ್ಕನೇ ಮನೆ ಬಗ್ಗೆ ನೋಡೋಣ. ಇಲ್ಲಿ ನಾಲ್ಕನೇ ಭಾವ ಅಂತ ಹೇಳಿದ್ರೆ ಉದಾಹರಣೆಗೆ ನಾನು ಮೇಷ ಲಗ್ನ ತಗೊಂಡು ನಾಲ್ಕನೇ ಮನೆ ಕಟಕ ಬರುತ್ತೆ. ನಾನು ಮೇಷ ಲಗ್ನದಂತೆ ನಾನು ಪ್ರಿಡಿಕ್ಷನ್ ಮಾಡ್ತೀನಿ ಇವತ್ತು. ಮೇಷ ಲಗ್ನದ ಪ್ರಕಾರ ನಾಲ್ಕನೇ ಮನೆ ಯಾವುದಾಗ್ತದೆ? ಕಟಕ ಆಗ್ತದೆ, ಹೌದಾ? ಕಟಕದ ಅಧಿಪತಿ, ಇದರ ಅಧಿಪತಿ ನಾಲ್ಕನೇ ಮನೆ ಅಧಿಪತಿ ಯಾರಾಗ್ತಾರೆ? ಚಂದ್ರ ಆಗ್ತಾರೆ. ಈ ಚಂದ್ರ ಯಾವ್ಯಾವ ಭಾವದಲ್ಲಿದ್ದಾನಂತ ನೀವು ಚೆಕ್ ಮಾಡಬೇಕು. ನಾವು ಇವತ್ತಿನ ಒಂದು ಟಾಪಿಕ್ ಬಗ್ಗೆ ನೋಡೋದಾದರೆ ನಾಲ್ಕನೇ ಮನೆ ಅಂತ ಹೇಳಿದ್ರೆ ನಾಲ್ಕನೇ ಮನೆ ಬಗ್ಗೆ ಯಾವುದೇ ಅಲ್ಲೇ ಒಂದು ವಿಷಯ ನೋಡ್ಬೋದಂದರೆ, ಒಂದು ನಿಮ್ಮ ಮನೆ, ನೀವು ವಾಸಿಸುವಂಥ ಒಂದು ಮನೆ ಬಗ್ಗೆ ನೋಡ್ಬೋದು, ಮತ್ತು ನಿಮ್ಮ ಮನೆಯ ಪರಿಸರ, ನಿಮ್ಮ ಮನೆ ಮತ್ತು ನಿಮ್ಮ ಮನೆ ಪರಿಸರ, ಮತ್ತು ನಿಮ್ಮ ತಾಯಿ, ನಿಮ್ಮ ತಾಯಿನಾಡು, ನೀವು ಜನ್ಮ ಕೊಟ್ಟಂಥ ಭೂಮಿ ಅಂದರೆ ತಾಯಿಯ ಮನೆ ಅಂತಾರಲ್ಲ ಅದು, ಮತ್ತು ತಾಯಿ, ನಂತರ ಬಾಲ್ಯದ ಸ್ನೇಹಿತರು, ನಿಮಗೆ ನೀವು ಚಿಕ್ಕರಿರುವಾಗ ಒಂದು ಸ್ನೇಹಿತರಿರ್ತಾರಲ್ಲ ಅವ್ರ ಬಗ್ಗೆ ಕೂಡ ಈ ನಾಲ್ಕನೇ ಭಾವದಿಂದ ನೋಡ್ಬೋದು. ಆಮೇಲೆ ನಿಮ್ಮ ಮನಃಶಾಂತಿ, ನಿಮ್ಮ ಮನಸ್ಸಿನ ಶಾಂತಿಯ ಬಗ್ಗೆ ನೋಡ್ಬೋದು. ಆಮೇಲೆ ನಿಮ್ಮ ಅನುಕೂಲಗಳು, ಸೌಕರ್ಯಗಳು, ಮತ್ತು ಅಂತಃಪ್ರಜ್ಞೆ, ನಿಮ್ಮ ಒಂದು ಅಂತಃಪ್ರಜ್ಞೆ ಬಗ್ಗೆ ನೋಡ್ಬೋದು, ವೃದ್ಧಾಪ್ಯ ಜೀವನ, ಮತ್ತು ಭೂಲಾಭ ಅಂದರೆ ನಿಮಗೇನಾದರೂ ಭೂಮಿ ಆಸ್ತಿ ಬಗ್ಗೆ ನೋಡ್ಬೋದು. ಮತ್ತು ನಿಮ್ಮ ಮನೆ, ನೀವೇನಾದರೂ ಒಂದು ಸ್ವಂತ ಮನೆ ಮಾಡಬೇಕಾದ್ರೆ ಈ ಭಾವ ನೋಡಬೇಕು. ಆಮೇಲೆ ಶಿಕ್ಷಣ ಅಂತ ಹೇಳಿದ್ರೆ ಪ್ರೈಮರಿ ಎಜುಕೇಷನ್ನು, ಆಮೇಲೆ ಸುಖ, ಇದಿಷ್ಟು ನೋಡಬೇಕು. ಬಟ್ ಇದರಲ್ಲಿ ಮೇಯ್ನ್ ಪಾಯಿಂಟ್ ಅಂತ ಹೇಳಿದ್ರೆ ನಾಲ್ಕನೇ ಮನೆ ಅಂತ ಹೇಳಿದ್ರೆ ನಿಮ್ಮ ತಾಯಿ. ನೀವು ಮೇನ್ ಪ್ರಿಡಿಕ್ಷನ್ ಕೊಡುವಾಗ ನೋಡಬೇಕಾದ್ದು ತಾಯಿ, ಮತ್ತು ನಿಮ್ಮ ಮನೆ, ಮತ್ತು ನಿಮ್ಮ ಮನಃಶಾಂತಿ, ಮತ್ತು ವೆಹಿಕಲ್, ನೀವು ವೆಹಿಕಲ್ ತೊಗೊಳ್ತೀರಲ್ಲ ಅದ್ರ ಬಗ್ಗೆ ನೋಡ್ಬೋದು. ಇಷ್ಟು ಇದು ಮೇನ್ ಟಾಪಿಕ್. ಇಲ್ಲಿ ಬೇರೆ ಎಲ್ಲ ಇದನ್ನು ಕೂಡ ನೀವು ಇದನ್ನು ನಾನು ಯಾವ ಥರ ಹೇಳ್ತೀನೋ ಅದರೊಟ್ಟಿಗೆ ನೀವು ಟ್ಯಾಲಿ ಮಾಡಬೇಕು. ನೀವು ಇದರಲ್ಲಿ ಮೇನ್ ಟಾಪಿಕ್ ಮಾತ್ರ. ಇಲ್ಲಿ ನಾಲ್ಕನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಮನೆ, ತಾಯಿ, ನಿಮ್ಮ ಮನಃಶಾಂತಿ, ಆಮೇಲೆ ನಿಮ್ಮ ವೆಹಿಕಲ್, ನೀವು ತಗೊಳ್ಳುವಂಥ ಒಂದು ವಾಹನ, ಸುಖ ಸೌಕರ್ಯದ ಬಗ್ಗೆ ನೋಡ್ಬೋದು. ನೆಕ್ಸ್ಟ್ ಸುಖ ಸೌಕರ್ಯದ ಬಗ್ಗೆ ತಿಳ್ಕೊಳ್ಳೋಣ. ಇಷ್ಟು ವಿಷಯ ನಾವು ಮೇನಾಗಿ ಬರುತ್ತೆ. ನಿಮ್ಮ ತಾಯಿ, ನಿಮ್ಮ ಮನಃಶಾಂತಿ, ವೆಹಿಕಲ್ಲು, ನಿಮ್ಮ ಮನೆ, ನಿಮ್ಮ ಮನೆ ಪರಿಸರ, ಇದಿಷ್ಟು ಮೇನ್ ಪಾಯಿಂಟ್ ಇದು ನಾಲ್ಕನೇ ಮನೆಯಲ್ಲ ಬರುವಂಥದ್ದು. ಈಗ ನಾವು ಪ್ರಿಡಿಕ್ಷನ್ ಮಾಡ್ತಾ ಹೋಗೋಣ. ಇಲ್ಲಿ ನಾನೀಗ ಮೇಷ ಲಗ್ನ ತೊಗೊಂಡಿದ್ದೇನೆ. ಮೇಷ ಲಗ್ನಕ್ಕೆ ನಾಲ್ಕನೇ ಮನೆ 1 2 3 4, ಇಲ್ಲಿ ಕಟಕ ಆಗುತ್ತೆ, ಹೌದಾ? ನೀವು ಬೇರೆ ಬೇರೆ ಲಗ್ನ ತಗೊಳ್ಬೋದು. ಇಲ್ಲಿ ಕಟಕದ ಅಧಿಪತಿ ಯಾರಾಗ್ತಾರೆ? ಚಂದ್ರ ಆಗ್ತಾರೆ. ಇಲ್ಲಿ ನಾಲ್ಕನೇ ಮನೆ ಅಧಿಪತಿ ಮೇಷ ಲಗ್ನಕ್ಕೆ ನಾಲ್ಕನೇ ಮನೆ ಅಧಿಪತಿ ಚಂದ್ರ. ಇಲ್ಲಿ ಒಂದು ವೇಳೆ ನಾಲ್ಕನೇ ಮನೆ ಅಧಿಪತಿ ಏನಾದರೂ ಲಗ್ನದಲ್ಲೇ ಬಂದಾಗ, ಇದು ಮೇಷ ಲಗ್ನ, ಮೇಷ ಲಗ್ನಕ್ಕೆ ನಾಲ್ಕನೇ ಮನೆ ಅಧಿಪತಿ ಚಂದ್ರ, ಚಂದ್ರ ಏನಾದರೂ ಲಗ್ನದಲ್ಲೇ ಬಂದಾಗ, ನಾಲ್ಕನೇ ಮನೆ ಅಧಿಪತಿ ಲಗ್ನದಲ್ಲೇ ಬಂದಾಗ ಅವರಿಗೆ ತಾಯಿಯ ಸಪೋರ್ಟ್ ತುಂಬ ಇರ್ತದೆ. ಅವರಿಗೆ ತಾಯಿ ಅವರ ಜೀವನದಲ್ಲಿ ಅವರ ತಾಯಿ ಅವರಿಗೆ ಮಹತ್ವದ ವ್ಯಕ್ತಿಯಾಗಿರ್ತಾರೆ. ಮತ್ತು ಸ್ವಂತ ಮನೆ ಇರ್ತದೆ, ಹೋಮ್ ಇರ್ತದೆ, ಅವರಿಗೆ ಸ್ವಂತ ಮನೆ ಇರ್ತದೆ. ಹುಟ್ಟಿದಾಗಿನಿಂದ ಯಾವುದಕ್ಕೆ ಕಮ್ಮಿ ಆಗಲ್ಲ, ಮನೆ, ವಾಹನ, ಸುಖ ಯಾವುದಕ್ಕೂ ಕಮ್ಮಿ ಆಗಲ್ಲ. ಮತ್ತು ಸ್ವಂತ ವೆಹಿಕಲ್ ತಗೊಳ್ತಾರೆ, ಒಳ್ಳೆ ವೆಹಿಕಲ್ ಇರ್ತದೆ ಇವ್ರ ಹತ್ರ. ಸ್ವಂತ ಮನೆ ಮಾಡ್ತಾರೆ, ಅಥವಾ ಇವ್ರು ಬರ್ತಾ ಬರ್ತಾ ಆದಾಗನೇ ಇವರಿಗೊಂದು ಸ್ವಂತ ಮನೆ ಇರ್ತದೆ. ತುಂಬ ಸುಖ ಸೌಕರ್ಯ ಸಿಗ್ತದೆ ಇವರಿಗೆ. ನಾಲ್ಕನೇ ಮನೆ ಅಧಿಪತಿ ಲಗ್ನದಲ್ಲಿ ಬಂದಾಗ ತುಂಬ ಸುಖ ಸೌಕರ್ಯ ಸಿಗ್ತದೆ. ಮತ್ತು ತುಂಬ ಒಂದು ಹ್ಯಾಪಿಯಾಗಿರ್ತಾರೆ ಅವರು, ತುಂಬ ಮನಃಶಾಂತಿ ತುಂಬ ಚೆನ್ನಾಗಿರ್ತದೆ. ನಾಲ್ಕನೇ ಮನೆ ಅಧಿಪತಿ ಲಗ್ನಕ್ಕೆ ಬಂದಾಗ ತುಂಬ ಒಂದು ಹ್ಯಾಪಿಯಾಗಿರ್ತಾರೆ, ಮನಃಶಾಂತಿ ಚೆನ್ನಾಗಿರ್ತದೆ. ಇಷ್ಟನ್ನು ಹೇಳ್ಬೋದು. ನೆಕ್ಸ್ಟ್ ನಾಲ್ಕನೇ ಮನೆ ಅಧಿಪತಿ ಏನಾದರೂ ಎರಡನೇ ಮನೆ ಬಂದಾಗ, ಇಲ್ಲಿ ಚಂದ್ರ ಏನಾದರೂ ಎರಡನೇ ಮನೆಗೆ ಬಂದಾಗ, ಮೇಷ ಲಗ್ನಕ್ಕೆ ನಾಲ್ಕನೇ ಮನೆ ಅಧಿಪತಿ ಚಂದ್ರ ಎರಡನೇ ಮನೆಗೆ ಬಂದಾಗ ಅವರು ಅವರ ತಾಯಿಯ ಸಪೋರ್ಟ್ ತುಂಬ ಸಿಗ್ತದೆ ಅವರಿಗೆ, ಮದರ್ ಸಪೋರ್ಟ್ ಸಿಗ್ತದೆ. ಅವರ ತಾಯಿ ಸ್ವಲ್ಪ ರಿಚ್ ಆಗಿರ್ಬೋದು, ಇವರ ತಾಯಿ ತುಂಬ ರಿಚ್ ಆಗಿರ್ತಾರೆ. ಮತ್ತು ಇವರು ತುಂಬ ಹಣ ಕೊಟ್ಟು ವೆಹಿಕಲ್ ತಗೊಳ್ತಾರೆ, ಮನೆ ಮಾಡ್ತಾರೆ, ಸ್ವಂತ ಖರ್ಚಿನಿಂದ ಮನೆ ಮಾಡ್ತಾರೆ ಇವರು. ನಾಲ್ಕನೇ ಮನೆ ಅಧಿಪತಿ ಎರಡನೇ ಮನೆಗೆ ಬಂದಾಗ ಸ್ವಂತ ಖರ್ಚಿನಿಂದ ಅವರು ಮನೆ ಮಾಡ್ತಾರೆ. ಮತ್ತು ಇವರ ಬಾಲ್ಯದ ಸ್ನೇಹಿತರು ತುಂಬ ಒಂದು ರಿಚ್ ಆಗಿರ್ತಾರೆ, ತುಂಬ ಒಂದು ಉನ್ನತವಾಗಿರ್ತಾರೆ. ಮತ್ತು ಶಿಕ್ಷಣ ಚೆನ್ನಾಗಿ ಸಿಗ್ತದೆ, ಪ್ರೈಮರಿ ಎಜುಕೇಷನ್ ಚೆನ್ನಾಗಿ ಸಿಗ್ತದೆ ಇವರಿಗೆ. ಮತ್ತು ಇವರ ತಾಯಿಗೆ ತುಂಬ ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ. ನಾಲ್ಕನೇ ಮನೆ ಅಧಿಪತಿ ಎರಡನೇ ಮನೆಗೆ ಬಂದಾಗ ಇವರ ತಾಯಿಯ ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರ್ತದೆ. ಮತ್ತು ಇವರು ತುಂಬ ಒಂದು ಹ್ಯಾಪಿಯಾಗಿರ್ತಾರೆ ಲೈಫಲ್ಲಿ, ತುಂಬ ಒಂದು ಮನಃಶಾಂತಿ ತುಂಬ ಚೆನ್ನಾಗಿರ್ತದೆ ಇವರಿಗೆ, ತುಂಬ ಒಂದು ಹ್ಯಾಪಿಯಾಗಿರ್ತಾರೆ.
ಈ ಥರ ಎಲ್ಲ ಹೇಳ್ಬೋದು. ನೆಕ್ಸ್ಟ್ ನಾಲ್ಕನೇ ಮನೆ ಅಧಿಪತಿ ಏನಾದರೂ ಮೂರನೇ ಮನೆಗೆ ಬಂದಾಗ, ಇಲ್ಲಿ ನಾಲ್ಕನೇ ಮನೆ ಅಧಿಪತಿ ಚಂದ್ರ ಮೂರನೇ ಮನೆ ಬಂದಾಗ ಏನಾಗ್ತಂದರೆ ಇವರು ಕಷ್ಟಪಟ್ಟು ಸುಖ ಸೌಕರ್ಯ ಸಂಪಾದನೆ ಮಾಡಬೇಕು. ತುಂಬ ಶ್ರಮದಿಂದ, ತುಂಬ ಶ್ರಮಪಟ್ಟು ಸುಖ ಸೌಕರ್ಯ ತಗೊಳ್ಬೇಕಾಗ್ತದೆ. ಅಥವಾ ಅಂದರೆ ಅಂತ ಹೇಳಿದರೆ ತುಂಬ ಶ್ರಮ, ಕಠಿಣ ಪರಿಶ್ರಮದಿಂದ ಇವರು ಮನೆ ಮಾಡ್ಬೋದು, ಆಮೇಲೆ ವೆಹಿಕಲ್ ತಗೊಳ್ಬೋದು. ಅಂದರೆ ಇವರು ವೆಹಿಕಲ್ ತಗೊಳ್ಳಿಕ್ಕೆ ತುಂಬ ಶ್ರಮ ಇರ್ತದೆ ಇವರದ್ದು. ಮತ್ತು ಇವರ ತಾಯಿದು ಕೂಡ ಶ್ರಮ ತುಂಬ ಚೆನ್ನಾಗಿರ್ತದೆ. ಬಟ್ ಇವ್ರ ತಾಯಿ ಇವ್ರ ಜೊತೆ ಅಷ್ಟೇನು ಚೆನ್ನಾಗಿರಲ್ಲ, ಆಗಾಗ ಭಿನ್ನಾಭಿಪ್ರಾಯ ಆಗ್ತಾ ಇರ್ಬೋದು. ಆ ಕಾರಣ ಇವರು ತಾಯಿ ಜೊತೆ ತುಂಬ ಚೆನ್ನಾಗಿರಬೇಕಾಗ್ತದೆ. ಮತ್ತು ಫ್ರೆಂಡ್ಸ್ ಕೂಡ ಅಷ್ಟೇನು ಚೆನ್ನಾಗಿರಲ್ಲ, ಬಾಲ್ಯದ ಸ್ನೇಹಿತರು ಅಷ್ಟೇನು ಚೆನ್ನಾಗಿರಲ್ಲ. ಒಂಥರ ಸ್ವಲ್ಪ ಬಾಲ್ಯದ ಸ್ನೇಹಿತರ ಜೊತೆ ಸ್ವಲ್ಪ ಜಗಳ ಆಗ್ತಿರ್ಬೋದು, ತಾಯಿ ಜೊತೆ ಕೂಡ ಜಗಳ ಆಗ್ತದೆ ಇವರಿಗೆ. ಮತ್ತು ತುಂಬ ಏನಾದರೂ ಸುಖ ಸೌಕರ್ಯ ಪಡಬೇಕಾದ್ರೆ ತುಂಬ ಪರಿಶ್ರಮ ಬೇಕು, ಪರಿಶ್ರಮ ಇಲ್ಲದೆ ಆಗಲ್ಲ. ಮತ್ತು ಮನಃಶಾಂತಿ ಕಮ್ಮಿ ಇವರಿಗೆ, ಮನಸ್ಸಿನ ಶಾಂತಿ ಕಮ್ಮಿ ಇರ್ತದೆ. ಮತ್ತು ನಾಲ್ಕನೇ ಮನೆ ಅಧಿಪತಿ ಏನಾದರೂ ನಾಲ್ಕನೇ ಮನೆಗೆ ಬಂದಾಗ ಇಲ್ಲೇ ಇದ್ದರೆ ಇದು ತುಂಬ ಒಳ್ಳೆ ಫಲ ಕೊಡ್ತದೆ ಅವರಿಗೆ. ತಾಯಿ ಸುಖ ಚೆನ್ನಾಗಿರ್ತದೆ, ವೆಹಿಕಲ್ ತಗೊಳ್ತಾರೆ, ಸ್ವಂತ ಮನೆ ಓನ್ ಹೌಸ್ ಮಾಡ್ತಾರೆ. ಇವರ ಬಾಲ್ಯದ ಸ್ನೇಹಿತರು ತುಂಬ ಒಂದು ಸಪೋರ್ಟಿವ್ ಇರ್ತಾರೆ ಇವರಿಗೆ. ಮತ್ತು ಇವರು ಮನಃಶಾಂತಿ ತುಂಬ ಚೆನ್ನಾಗಿರ್ತದೆ, ಇವ್ರದ್ದು ಮೈಂಡು ತುಂಬ ಪೀಸ್ ಆಗಿರ್ತದೆ. ಇವರ ತಾಯಿ ಸಪೋರ್ಟ್ ಇವರಿಗೆ ತುಂಬ ಚೆನ್ನಾಗಿರ್ತದೆ. ಮತ್ತು ಇವರ ಜೀವನದಲ್ಲಿ ಇವರ ತಾಯಿ ಇವರಿಗೆ ತುಂಬ ಒಂದು ಸಪೋರ್ಟಿವ್ ವ್ಯಕ್ತಿ ಆಗಿರ್ತಾರೆ. ತಾಯಿಗೂ ಮತ್ತು ಇವರಿಗೂ ಕೂಡ ತುಂಬ ಒಂದು ಅಟ್ಯಾಚ್ ಇರ್ತದೆ. ತಾಯಿಗೂ ಇವರಿಗೂ ತುಂಬ ಒಂದು ಅಟ್ಯಾಚ್ ಇರ್ತದೆ. ನಾಲ್ಕನೇ ಮನೆ ಅಧಿಪತಿ ಅನ್ನೋದು ನಾಲ್ಕನೇ ಮನೆಗೆ ಬಂದಾಗ ವೆಹಿಕಲ್ ತಗೊಳ್ತಾರೆ ಇವರು. ವೆಹಿಕಲ್ ತಗೊಳ್ಳೋದಾದರೆ ಒಂದು ಹೊಸದು ವೆಹಿಕಲ್ ತಗೊಳ್ತಾರೆ, ಹಳೆದೆಲ್ಲ ತಗೊಳ್ಳಲ್ಲ. ಈ ಥರ ಎಲ್ಲ ಪ್ರೊಡಕ್ಷನ್ ಮಾಡ್ಬೋದು. ಮತ್ತು ಭೂಮಿ ಲಾಭ ಕೂಡ ಸಿಗ್ಬೋದು, ಓನ್ ಲ್ಯಾಂಡ್ ಸಿಗ್ಬೋದು ಇವರಿಗೆ, ಪಿತ್ರಾರ್ಜಿತ ಆಸ್ತಿ ಸಿಗ್ಬೋದು. ನಾಲ್ಕನೇ ಮನೆ ಅಧಿಪತಿ ಏನಾದರೂ ಐದನೇ ಮನೆಗೆ ಬಂದಾಗ ಏನಾಗ್ತದೆ ಅಂತ ಹೇಳಿದ್ರೆ ಇವರಿಗೆ ಏನಾದರೂ ಇವರ ಸಂಗಾತಿ ಅಥವಾ ಇವರ ಪ್ರೇಮಿ ಕಡೆಯಿಂದ, ಲವರ್ ಕಡೆಯಿಂದ ಇವರಿಗೆ ಏನಾದರೂ ಆಸ್ತಿ ಬರ್ಬೋದು, ವೆಹಿಕಲ್ ಬರ್ಬೋದು, ಇವರ ಪ್ರೇಮಿ ಕಡೆಯಿಂದ ಇವರಿಗೆ ಮನೆ ಬರ್ಬೋದು. ಮತ್ತು ಇವರ ಶಿಕ್ಷಣದಿಂದ ಇವರಿಗೆ ತುಂಬ ಸುಖ ಸೌಕರ್ಯ ಪಡ್ತಾರೆ. ಅಂದರೆ ಇವರು ಮಾಡುವಂಥ ಎಜುಕೇಷನಿಂದಲೇ ಓದಿ ಚೆನ್ನಾಗಿ ದುಡಿದು ಸಂಪಾದನೆ ಮಾಡಿ ಇವರು ವೆಹಿಕಲ್ ತಗೊಳ್ಬೋದು, ಸುಖ ಸೌಕರ್ಯ ಪಡಿಬೋದು. ಮತ್ತು ಇವರ ತಾಯಿ ತುಂಬ ಎಜುಕೇಟೆಡ್ ಆಗಿರ್ತಾರೆ. ನಾಲ್ಕನೇ ಮನೆ ಅಧಿಪತಿ ಐದನೇ ಮನೆಗೆ ಬಂದಾಗ ಇವರ ತಾಯಿ ತುಂಬ ಎಜುಕೇಟೆಡ್ ಆಗಿರ್ತಾರೆ, ತುಂಬ ಒಂದು ಶಿಕ್ಷಣ ಮಾಡಿರ್ತಾರೆ. ಮತ್ತು ಶಿಕ್ಷಣ ಮಾಡದಿದ್ದರೂ ಕೂಡ ತುಂಬ ತಿಳುವಳಿಕೆ ಇರ್ತದೆ ಇವರಿಗೆ, ನಾಲೆಜ್ ತುಂಬ ಚೆನ್ನಾಗಿರ್ತದೆ.
ಮತ್ತು ನಾಲ್ಕನೇ ಮನೆ ಅಧಿಪತಿ ಐದನೇ ಮನೆಗೆ ಬಂದಾಗ ಇವರಿಗೆ ಸಂಗತಿ ಕಡೆಯಿಂದ ತುಂಬ ಲಾಭ ಆಗ್ತದೆ. ಇವರು ಯಾರನ್ನಾದರೂ ಪ್ರೀತಿಸಿದರೆ ಅಥವಾ ಇವರ ಸಂಗತಿ ಕಡೆಯಿಂದ ತುಂಬ ಲಾಭ ಆಗ್ತದೆ. ಇದಂತೂ 100ಕ್ಕೆ 100% ಹೌದು. ಮತ್ತು ಫ್ರೆಂಡ್ಸ್ ಕಡೆಯಿಂದ ಕೂಡ ಲಾಭ ಆಗ್ಬೋದು. ನಾಲ್ಕನೇ ಮನೆ ಅಧಿಪತಿ ಏನಾದರೂ ಆರನೇ ಮನೆಗೆ ಬಂದಾಗ ಇದು ತುಂಬ ಕಷ್ಟ ಇವರಿಗೆ. ಇವರ ತಾಯಿ ಸಪೋರ್ಟ್ ಸಿಗಲ್ಲ, ಇವರಿಗೆ ಮದರ್ ಸಪೋರ್ಟ್ ಸಿಗಲ್ಲ, ಸುಖದ ಕೊರತೆ ಇರ್ತದೆ, ಮೈಂಡಲ್ಲಿ ಪೀಸ್ ಇರಲ್ಲ, ಯಾವಾಗಲೂ ಕೂಡ ಒಂಥರ ಡಿಪ್ರೆಷನ್ ಇರ್ತಾರೆ, ಹ್ಯಾಪಿಯಾಗಿರಲ್ಲ ಇವರು. ನಾಲ್ಕನೇ ಮನೆ ಅಧಿಪತಿ ಐದನೇ ಮನೆಗೆ ಆರನೇ ಮನೆಗೆ ಬಂದಾಗ ಇವರಿಗೆ ಸುಖದ ಕೊರತೆ ಕಾಡ್ತದೆ, ಡಿಪ್ರೆಷನ್ ಇರ್ತದೆ, ಇವರಿಗೊಂದು ಸುಖ ಸಂತೋಷ ಅಂತ ಇರಲ್ಲ, ಯಾವಾಗಲೂ ಕೂಡ ಒಂಥರ ದುಃಖ ಆಗಿರ್ತಾರೆ, ಹ್ಯಾಪಿ ಇರಲ್ಲ ಲೈಫಲ್ಲಿ. ತಾಯಿ ಸಪೋರ್ಟ್ ಸಿಗಲ್ಲ, ಮದರ್ ಕೇರಿಂಗ್ ಸಿಗಲ್ಲ, ತಾಯಿ ಸುಖ ಸಿಗಲ್ಲ, ತಾಯಿ ಜೊತೆ ಆಗಾಗ ಭಿನ್ನಾಭಿಪ್ರಾಯ ಮಾಡ್ತಿರ್ತಾರೆ, ವಾದ ಮಾಡ್ತಿರ್ತಾರೆ ತಾಯಿ ಜೊತೆ. ಮತ್ತು ಇವರು ಶತ್ರುಗಳಿಂದ ಲಾಭ ಆಗುವ ಚಾನ್ಸ್ ಇರ್ತದೆ ಇವರಿಗೆ. ಯಾಕಂದ್ರೆ ನಾಲ್ಕನೇ ಅಧಿಪತಿ ಆರನೇ ಮನೆಗೆ ಬಂದಾಗ ಶತ್ರುಗಳಿಂದ ಏನಾದರೂ ಲಾಭ ಆಗಬಹುದಾದ ಚಾನ್ಸ್ ಇರ್ತದೆ. ಮತ್ತು ಸ್ವಂತ ಮನೆ ಮಾಡೋದು ಲೇಟ್ ಆಗುತ್ತೆ ಇವರಿಗೆ. ಇವರು ಏನಾದರೂ ಸ್ವಂತ ಮನೆ ಮಾಡಲಿಕ್ಕೆ ಹೋದರೆ ಲೇಟ್ ಆಗುತ್ತೆ, ಬೇಗ ಆಗಲ್ಲ. ಮತ್ತು ಸಾಲ ಮಾಡಿನೇ ಮನೆ ಮಾಡ್ಬೋದು ಇವರು. ನಾಲ್ಕನೇ ಮನೆ ಅಧಿಪತಿ ಆರನೇ ಮನೆಗೆ ಬಂದಾಗ ಸಾಲ ಮಾಡಿನೇ ಮನೆ ಮಾಡ್ತಾರೆ, ಮತ್ತು ಸಾಲ ಮಾಡಿನೇ ವೆಹಿಕಲ್ ತೊಗೊಳ್ತಾರೆ. ಮತ್ತು ಇವರು ತೊಗೊಳ್ಳೋಂಥ ವೆಹಿಕಲ್ಲು ಹಳೇದು ಆಗೋ ಚಾನ್ಸ್ ಜಾಸ್ತಿ, ಅಂದರೆ ಸೆಕೆಂಡ್ ಹ್ಯಾಂಡು ತಗೊಳ್ಳೋಂಥ ಚಾನ್ಸ್ ಜಾಸ್ತಿ. ನಾಲ್ಕನೇ ಮನೆ ಅಧಿಪತಿ ಏಳನೇ ಮನೆಗೆ ಬಂದಾಗ ಇದು ತುಂಬ ಒಳ್ಳೆಯದು. ಇವರು ಮದುವೆ ಆದಮೇಲೆ ಇವರಿಗೆ ಲೈಫಲ್ಲಿ ವೆಹಿಕಲ್ಲು ಸುಖ ಸೌಕರ್ಯ ಸಿಗ್ತದೆ. ಮದುವೆ ಆದಮೇಲೆ ಸಂಗಾತಿಯ ಸಪೋರ್ಟ್ ತುಂಬ ಚೆನ್ನಾಗಿರ್ತದೆ, ಲೈಫ್ ಪಾರ್ಟ್ನರ್ ಸಪೋರ್ಟ್ ತುಂಬ ಚೆನ್ನಾಗಿರ್ತದೆ. ಸಂಗಾತಿ ಕಡೆಯಿಂದ ಮನೆ ಸಿಗ್ಬೋದು ಇವರಿಗೆ, ಸಂಗಾತಿ ಕಡೆಯಿಂದ ವೆಹಿಕಲ್ ಸಿಗ್ಬೋದು, ಸಂಗಾತಿಯ ಕಡೆಯಿಂದ ಇವರಿಗೆ ಆಸ್ತಿ ಸಿಗ್ಬೋದು, ಒಂದು ಭೂಮಿ ಸಿಗ್ಬೋದು. ಮತ್ತು ತುಂಬ ಒಂದು ಹ್ಯಾಪಿಯಾಗಿರ್ತಾರೆ ಇವರು, ಮೈಂಡ್ ತುಂಬ ಹ್ಯಾಪಿಯಾಗಿರ್ತಾರೆ. ಇವ್ರ ಹತ್ರ ಏನು ಇಲ್ಲದಿದ್ದರೂ ಕೂಡ ಇವರು ಹ್ಯಾಪಿಯಾಗಿರ್ತಾರೆ. ಇವರ ಸಂಗತಿ ಕೂಡ ತುಂಬ ಶ್ರೀಮಂತರಾಗಿರ್ತಾರೆ. ನಾಲ್ಕನೇ ಮನೆ ಅಧಿಪತಿ ಏಳನೇ ಮನೆಗೆ ಬಂದಾಗ ಇವರ ಸಂಗಾತಿ ತುಂಬ ರಿಚ್ ಆಗಿರ್ತಾರೆ. ಇವರ ಸಂಗಾತಿ ಹತ್ರ ಏನಾದರೂ ವೆಹಿಕಲ್ ಇರ್ತದೆ, ಮನೆ ಇರ್ತದೆ, ಸ್ವಂತ ಮನೆ ಇರ್ತದೆ. ಸಂಗಾತಿ ಕಡೆಯಿಂದ ತುಂಬ ಪ್ರಾಪರ್ಟಿ ಇರ್ತದೆ ಇವರಿಗೆ. ನಂತರ ನಾಲ್ಕನೇ ಮನೆ ಅಧಿಪತಿ ಏನಾದರೂ ಎಂಟನೇ ಮನೆಗೆ ಬಂದಾಗ ಇದು ಕೂಡ ನೆಗೆಟಿವ್. ತಾಯಿಯ ಸಪೋರ್ಟ್ ಸಿಗಲ್ಲ ಅವರಿಗೆ, ತಾಯಿ ಸಪೋರ್ಟ್ ಸಿಗಲ್ಲ, ಸುಖ ಸೌಕರ್ಯ ಕಮ್ಮಿ, ವೆಹಿಕಲ್ ಸುಖ ಸಿಗಲ್ಲ, ಮನೆ ಕೂಡ ತುಂಬ ಹಳೇದಾಗಿರ್ತದೆ. ಸ್ವಂತ ಮನೆ ಮಾಡೋದಾದರೆ ಸಾಲ ಮಾಡೇ ಮಾಡಬೇಕು ಇವರು. ಸ್ವಂತ ಮನೆ ಮಾಡೋದಾದ್ರೆ ಸಾಲ ಮಾಡೇ ಮಾಡಬೇಕು. ವೆಹಿಕಲ್ ತಗೊಳ್ಳೋದ್ರು ಕೂಡ ತುಂಬ ಸ್ಟ್ರಗಲ್ ಆಗ್ತದೆ. ಮತ್ತು ವೆಹಿಕಲಲ್ಲಿ ಆ್ಯಕ್ಸಿಡೆಂಟ್ ಆಗೋದು ಜಾಸ್ತಿ ಇವರಿಗೆ. ಆ ಕಾರಣ ತುಂಬ ತುಂಬ ಜಾಗ್ರತೆಯಿಂದ ಡ್ರೈವಿಂಗ್ ಮಾಡಬೇಕು. ನಾಲ್ಕನೇ ಮನೆ ಅಧಿಪತಿ ಎಂಟನೇ ಮನೆಗೆ ಬಂದಾಗ ತಾಯಿಗೆ ಕೂಡ ಹೆಲ್ತ್ ಸಮಸ್ಯೆ ಇರ್ಬೋದು, ಇವರ ತಾಯಿಗೆ ಹೆಲ್ತ್ ಸಮಸ್ಯೆ ಇರುವ ಚಾನ್ಸ್ ಇರ್ತದೆ. ಮತ್ತು ಇವರಿಗೆ ಸುಖ ಸೌಕರ್ಯದ ಕೊರತೆ ಕಾಡ್ತದೆ. ಮತ್ತು ಇವರಿಗೆ ಹ್ಯಾಪಿ ಮೈಂಡಲ್ಲಿ ಒಂಥರ ಶಾಂತಿ ಕಮ್ಮಿ, ಮನಸ್ಸಲ್ಲಿ ಸಂತೋಷ ಕಮ್ಮಿ ಇವರಿಗೆ. ನಂತರ ನಾಲ್ಕನೇ ಮನೆ ಅಧಿಪತಿ ಏನಾದರೂ ಒಂಬತ್ತನೇ ಮನೆಗೆ ಬಂದಾಗ ಇವರಿಗೆ ತಂದೆ ಕಡೆಯಿಂದ ಮನೆ ಸಿಗ್ಬೋದು, ತಂದೆ ಸಪೋರ್ಟ್ ತುಂಬ ಚೆನ್ನಾಗಿರ್ತದೆ.
ಆಮೇಲೆ ಧರ್ಮ ಧಾರ್ಮಿಕತೆಯಿಂದ ತುಂಬ ಲಾಭ ಆಗ್ಬೋದು ಇವರಿಗೆ. ಧರ್ಮ ಧಾರ್ಮಿಕತೆ ಅಂದರೆ ಯಾವುದೊಂದು ಧರ್ಮದಲ್ಲಿ ಅವರವ್ರ ಧರ್ಮಕ್ಕೆ ತಕ್ಕಂತೆ ಲಾಭ ಆಗ್ತದಲ್ಲ, ಆ ಥರ ಆಗ್ಬೋದು. ಅಂದರೆ ಧರ್ಮ ಧಾರ್ಮಿಕತೆಯಿಂದಲೇ ಇವರಿಗೆ ವೆಹಿಕಲ್ ಸಿಗ್ಬೋದು, ಅಥವಾ ಮನೆ ಸಿಗ್ಬೋದು, ತಂದೆ ಕಡೆಯಿಂದ ಮನೆ ಸಿಗ್ಬೋದು, ತಂದೆ ಕಡೆಯಿಂದ ವೆಹಿಕಲ್ ಸಿಗ್ಬೋದು. ಮತ್ತು ಲಾಂಗ್ ಟ್ರಾವೆಲ್ ಮಾಡ್ತಾರೆ ಇವರು. ಎಜುಕೇಷನ್, ಹೈಯರ್ ಎಜುಕೇಷನ್ ಮಾಡ್ತಾರೆ. 100ಕ್ಕೆ 100% ಎಜುಕೇಷನ್ ತುಂಬ ಚೆನ್ನಾಗಿ ಸಿಗ್ತದೆ ಇವರಿಗೆ. ಅದರಲ್ಲೂ ಪ್ರೈಮರಿ ಎಜುಕೇಷನ್ ಅಂತೂ ಟಾಪ್ ಆಗಿರ್ತಾರೆ ಇವರು. ಮತ್ತು ತಂದೆ ಕಡೆಯಿಂದ ತುಂಬ ಒಂದು ಲಾಭ ಸಿಗ್ತದೆ ಇವರಿಗೆ. ನಾಲ್ಕನೇ ಮನೆ ಅಧಿಪತಿ ಒಂಬತ್ತನೇ ಮನೆ ಬಂದಾಗ ಮೈಂಡು ಹ್ಯಾಪಿಯಾಗಿರ್ತದೆ. ಸೊ ಸ್ಪಿರಿಚುವಲ್ ಆಗಿಯೇ ಇರ್ತಾರೆ ಇವರು. ಇವರ ತಾಯಿ ಕೂಡ ತುಂಬ ಸ್ಪಿರಿಚುವಲ್ ಆಗಿರ್ತಾರೆ, ತಾಯಿ ಸಪೋರ್ಟ್ ಸಿಗ್ತದೆ. ಇವರ ತಾಯಿ ತುಂಬ ಧರ್ಮ ಧಾರ್ಮಿಕತೆ ದೇವ್ರ ಬಗ್ಗೆ ಜಾಸ್ತಿ ಭಕ್ತಿ ಇರ್ತದೆ ಇವರಿಗೆ. ನಾಲ್ಕನೇ ಮನೆ ಅಧಿಪತಿ ಏನಾದರೂ 10ನೇ ಮನೆಗೆ ಬಂದಾಗ ಇವರು ಜಾಬ್ ಮಾಡಿಯೇ ಇವರು ಮನೆ ಮಾಡಬೇಕು. ಜಾಬ್ ಮಾಡಿ ಸ್ವಂತ ಮನೆ ಮಾಡ್ತಾರೆ, ಜಾಬ್ ಮಾಡಿ ವೆಹಿಕಲ್ ತಗೊಳ್ತಾರೆ, ಸ್ವಂತ ಜಾಬ್ ಮಾಡಿ ವೆಹಿಕಲ್ ತಗೊಳ್ತಾರೆ, ಸ್ವಂತ ಜಾಬ್ ಮಾಡಿ ಮನೆ ಮಾಡ್ತಾರೆ. ಮತ್ತು ಇವರ ಮದರಿಗೂ ಕೂಡ ಜಾಬ್ ಇರೋ ಸಾಧ್ಯತೆ ಇದೆ, ಇವರ ತಾಯಿಗೂ ಕೂಡ ಜಾಬ್ ಇರ್ಬೋದು. ಮತ್ತು ಇವ್ರ ತಾಯಿ ತುಂಬ ತುಂಬ ಜನಪ್ರಿಯತೆ ಇರ್ತಾರೆ, ತುಂಬ ಜನಪ್ರಿಯರಾಗಿರ್ತಾರೆ ಇವ್ರ ತಾಯಿ. ಮತ್ತು ತಾಯಿ ಸಪೋರ್ಟ್ ತುಂಬ ಚೆನ್ನಾಗಿ ಸಿಗ್ತದೆ ಇವರಿಗೆ. ವೆಹಿಕಲ್ ಸಿಗ್ತದೆ, ವೆಹಿಕಲ್ಲು ಮನೆ ತುಂಬ ಚೆನ್ನಾಗಿ ಸಿಗ್ತದೆ. ಮತ್ತು ಇವರ ಫ್ರೆಂಡ್ಸ್ ತುಂಬ ಟಾಪ್ ಆಗಿರ್ತಾರೆ, ತುಂಬ ಉನ್ನತವಾಗಿರ್ತಾರೆ ಇವರ ಫ್ರೆಂಡ್ಸು. ನೆಕ್ಸ್ಟ್ ನಾಲ್ಕನೇ ಮನೆ ಅಧಿಪತಿ ಏನಾದರೂ 11ನೇ ಮನೆಗೆ ಬಂದಾಗ ಇದು ತುಂಬ ತುಂಬ ಒಳ್ಳೆ ಲಾಭ ಇದು. ಇವರಿಗೆ ಫ್ರೆಂಡ್ಸ್ ಕಡೆಯಿಂದ ಮನೆ ಲಾಭ ಆಗ್ಬೋದು, ಅಥವಾ ಇವರ ಸ್ನೇಹಿತರ ಕಡೆಯಿಂದ ಇವರಿಗೆ ವೆಹಿಕಲ್ ಸಿಗ್ಬೋದು. ಇವರ ತಾಯಿ ತುಂಬ ಒಂದು ರಿಚ್ ಆಗಿರ್ತಾರೆ, ಇವರ ತಾಯಿ ಸಪೋರ್ಟ್ ತುಂಬ ಸಿಗ್ತದೆ ಇವರಿಗೆ. ನಾಲ್ಕನೇ ಮನೆ ಅಧಿಪತಿ 11ನೇ ಮನೆಗೆ ಬಂದಾಗ ಇವರ ತಾಯಿ ಸಪೋರ್ಟ್ ಸಿಗ್ತದೆ. ಬಿಸ್ನೆಸ್ಸಲ್ಲಿ ತುಂಬ ಒಂದು ಪ್ರೋಗ್ರೆಸ್ ಆಗ್ತದೆ. ಇವರು ಬಿಸ್ನೆಸ್ ಏನಾದರೂ ಮಾಡಿದರೆ ತುಂಬ ಚೆನ್ನಾಗಿ ರನ್ ಮಾಡ್ತಾರೆ ಇವರು. ತಾಯಿಯ ಪ್ರಭಾವ ತುಂಬ ಚೆನ್ನಾಗಿರ್ತದೆ. ನಂತರ ನಾಲ್ಕನೇ ಮನೆ ಅಧಿಪತಿ ಏನಾದರೂ 12ನೇ ಮನೆಗೆ ಬಂದಾಗ ಇದು ತಾಯಿ ಸಪೋರ್ಟ್ ಸಿಗಲ್ಲ ಇವರಿಗೆ. ತಾಯಿ ಜೊತೆ ಜಗಳ ಆಗ್ತಿರ್ತದೆ, ತಾಯಿ ಸುಖ ಸಿಗಲ್ಲ, ವೆಹಿಕಲ್ ಸಿಗಲ್ಲ, ಮನೆ ಸಿಗಲ್ಲ. ಮನೆ ಮಾಡಬೇಕಾದ್ರೆ ಸಾಲ ಮಾಡಿ ಮಾಡ್ತಾರೆ, ವೆಹಿಕಲ್ ತೊಗೊಳ್ಬೇಕಾದ್ರೆ ಸಾಲ ಮಾಡಿ ವೆಹಿಕಲ್ ತೊಗೊಳ್ತಾರೆ. ಮತ್ತು ಇವರ ವೆಹಿಕಲ್ ಕೂಡ ಸಹ ಓಲ್ಡ್ ಆಗಿರ್ತದೆ, ಸೆಕೆಂಡ್ ಹ್ಯಾಂಡ್ ವೆಹಿಕಲ್ ತೊಗೊಳ್ಳುವಂಥ ಚಾನ್ಸ್ ಇರ್ತದೆ. ಇವರಿಗೆ ಮನಃಶಾಂತಿ ಕಮ್ಮಿ, ನಿದ್ದೆ ಕಮ್ಮಿ, ರಾತ್ರಿ ನಿದ್ದೆ ಸಮಸ್ಯೆ ಕಾಡ್ತದೆ. ತಾಯಿ ಕೂಡ ಆರೋಗ್ಯ ಸಮಸ್ಯೆ ಜಾಸ್ತಿ, ತಾಯಿಗೆ ಯಾವಾಗಲೂ ಆರೋಗ್ಯ ಸಮಸ್ಯೆ ಇರ್ತದೆ. ನಾಲ್ಕನೇ ಮನೆ ಅಧಿಪತಿ 11ನೇ ಮನೆಗೆ ಬಂದಾಗ.
ಮನಃಶಾಂತಿ ತುಂಬ ಕಮ್ಮಿ ಇರ್ತದೆ. ಇದು ನಾಲ್ಕನೇ ಮನೆ ಅಧಿಪತಿ ವಿವಿಧ ಮನೆಗಳಲ್ಲಿ ಕೊಡುವಂಥ ಫಲಗಳು. ನಾಲ್ಕನೇ ಮನೆ ಅಧಿಪತಿ ವಿವಿಧ ಮನೆಗಳಲ್ಲಿ ಕೊಡುವಂಥ ಫಲಗಳು. ನಾನು ಮೇಷ ಲಗ್ನದಲ್ಲಿ ತಗೊಳ್ತೇನೆ, ನೀವು ಬೇಕಾದರೆ ಬೇರೆ ಬೇರೆ ಲಗ್ನಕ್ಕೆ ಟ್ಯಾಲಿ ಮಾಡ್ಬೋದು. ಬಟ್ ಇದು ನಾರ್ಮಲ್ ಪ್ರೊಡಕ್ಷನ್ ಅಷ್ಟೇ. ನೀವು ಇದನ್ನು ಪ್ರೊಡಕ್ಷನ್ ಮಾಡುವಾಗ ನೀವು ಬೇರೆ ಎಲ್ಲ ಟ್ಯಾಲಿ ಮಾಡಬೇಕು. ಅಂದರೆ ಲಗ್ನಕ್ಕೆ ಯೋಗ, ನಾಲ್ಕನೇ ಮನೆ ಯೋಗಕಾರಕ ಅಥವಾ ಮಾರಕಾರ ನೋಡಬೇಕು. ಮತ್ತು ನಾಲ್ಕನೇ ಮನೆ ಅಧಿಪತಿ ತುಂಬ ಸ್ಟ್ರಾಂಗ್ ಇರಬೇಕು, ಡಿಗ್ರಿ ಸ್ಟ್ರಾಂಗ್ ಇರಬೇಕು. ಡಿಗ್ರಿ ಸ್ಟ್ರಾಂಗ್ ಅಂದರೆ 6ರಿಂದ 24 ಡಿಗ್ರಿ ಒಳಗಿರಬೇಕು. ಮತ್ತು ನಾಲ್ಕನೇ ಮನೆ ಅಧಿಪತಿ ಹಸ್ತಾಗಿರಬಾರ್ದು, ನೀಚ ಆಗಿರಬಾರ್ದು. ಈ ಥರ ಇರಬೇಕು. ಈ ಥರ ರೂಲ್ಸ್ ಇದಾದರೆ ನಿಮಗೆ ತುಂಬ ಚೆನ್ನಾಗಿ ಕೊಡ್ತದೆ. ಇದು ನಾಲ್ಕನೇ ಮನೆ ಅಧಿಪತಿ ವಿವಿಧ ಭಾಗಗಳಲ್ಲಿ ಕೊಡುವಂಥ ಫಲ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.